ಹೋಗ್ಬಿಡ್ಲೆ, ನಿಂದಿಲ್ಲ ಅವತಾರ ಇದು.
ಅದ ಊರ ಸ್ವಲ್ಪ ಸಾಲ ಆಗಿತ್ತಲ್ಲ, ಹೊಳೆ ದಂಡಿಗೆ ಹೋಗಿ ಕುಂತಿದ್ದೆ.
ಹಾ ಹಾ
ಒಬ್ಬ ಸ್ವಾಮಿ ಶಿವ ಶಿವ ಅಂತ ಮುಣಗಿದ, ಹರ ಹರ ಅಂತ ಹೊಡ್ಕೊಂಬಂದೆ.
ಹಾ.
ಈ ಒಬ್ಬರೇ ದೇನದವ್ರ ಬೆಣ್ಣ ಯಾಕೋ ಯಾಕೆ ಅಳಕತ್ತೆ?
ನಂದು ಸಾಲ ಆಗೈತ್ಲಿ
ಎಷ್ಟಾಗೈತಿ?
75,000 ರೂಪಾಯಿ.
ಜುಜುಬಿ ಪೈಸೆ.
ಜುಜುಬಿ ಪೈಸೆ 75,000.
ಹಾ, ನಿಮ್ಮವ್ರು ಬರೇ ಆಟ ನಾ ಚಾದಾಗ ಟಿಪ್ಸ್ ಹೋಗಿತೀನಿ.
ಎಲ್ಲಿರ್ತಿ ಹೇಳಿ, ಅಲ್ಲೇ ವೇಟರ್ ಹಾಕನ್ನ.
ಬ್ಯಾಡಪ್ಪ, ನೀ ಬರಬೇಡ.
ಹಾ,
ನಂದೇಟೈತಿ ಗೊತ್ತದೇನು?
ಎಷ್ಟೈತ್ಲೆ? ಹಾ ಹಾ ಹಾ.
8,80,888 ರೂಪಾಯಿ 8 ಪೈಸೆ ಐತಿ.
ಇದೇನ್ಲೆ ಮ್ಯಾಲೆ 8 ಪೈಸೆ?
ಲೆಕ್ಕಕ್ಕೆ ಇಡ್ಬೇಕ.
ಹಾ,
ಅಂದ್ರ ಸಾಲಗಾರ ಮನಿ ಕರೆಸಿ ಚಾ ಕುಡಿಸಿ ಮತ್ತೆ 80 ರೂಪಾಯಿ ಕೊಟ್ಟು ಕಳಿಸ್ತಾನ.
ಹೌದಾ?
ಸಾಲ ಮಾಡಕ್ಕೂ ಒಂದು ಧೈರ್ಯ ಬೇಕಲ್ಲಿ.
ಬೇಕಲ್ಲ, ಡೇರಿಂಗ್ ಬೇಕು.
ಗಂಡಸರು ಗಂಡ ಸಾಲ ಅಂತ ಹೇಳ್ತಾರ.
ಹೌದಾ?
ಯಾಕೆ ಹೇಳ್ತಾರ?
ಯಾಕೆ ಹೇಳ್ತಾರ?
ಮತ್ ಗಂಡಸರು ಅದನ್ನ ಮೀರಿಸ್ಲಿಕ್ಕೆ ಸಾಲ ಯಾಕೆ ಮಾಡ್ಬೇಕ?
ಯಾಕೆ ಮಾಡ್ಬೇಕು?
ನಮ್ಗ ಹಾಸಿಗೆ ಇದ್ದಟ್ಟು ಕಾಲು ಚಾಚ ಅಂತ ಹೇಳ್ಯಾರ.
ಏ, ನಮ್ ಯಶಿಗೆ ಆಚೆಗೆ ತಟ್ಟಂದ್ರೆ ನಾವು ಹೆಚ್ಚಿಗೆ ಚಾತಂದ ನಾವು.
ಹಾ, ಅದಕ್ಕ 70ಕ್ಕ ಒಯ್ಕೊಳಕತ್ತಿಯಪ್ಪ ನೀ.
ಅಜ್ಜ, ನನ್ನ ಪರಿಸ್ಥಿತಿ ಯಾಗೋ ಅಜ್ಜ.
ಹಾ, ನೀ ಏನಾರೇ ಮಾಡಮಾರ, ನಾನಂತರೂ ಅಗದಿ ಆರಾಮದ. ದಿವ್ಸಕ್ಕೆ 3 ಸೆ 4 ಸೆ 5 ಸೆ ಅಗದಿ ಆರಾಮ ಐತೆ. ನಾ ಬರ್ತೇನೆ, ಇಲ್ಲೇ ಇರ.
ಅಜ್ಜ,
ಯಾಕ
ಇಂಥ ತಿಂಡಿ ದೋಸ್ತನ ಬಿಟ್ಟು ಹೋಕ್ಕಿ ಅಲ್ಲಿ ಸಾಲಾಗಿದ್ ನಾವು ಅಲ್ಲಿ.
ಯಾಕೆ ಏನೈತೆ?
ನಾನು ನಿನ್ ಕೂಡನ ಬರ್ತಾನೆ.
ಎಲ್ಲಿ ಬರೋ ಬಾ.
ನಿನ್ ಕೂಡ ನೀ ಏನ್ ಹೇಳ್ತಿ ಅದನ್ನ?
ಯಾಕೆ ವಿಚಾರ ಮಾಡೋದು? ನಾ ಈ ಡ್ರೆಸ್ ಮೇ ಹೆಂಗ್ ಕಾಣಕತ್ತೇನೆ?
ನೀನ ಸೇಮ್ ಸ್ವಾಮಿಗೊಳಗತ್ಲೆ.
ಹೌದಾ?
ಹಾ ಹಾ
ನೀನು ನನ್ನ ಜೋಡಿ ಬಾ. ಈ ವೇಷ ಹಾಕೊಂಡು ಒಬ್ರು ಕೂಣನ ಹಿಡಿಯಂಗಿಲ್ಲ ನಮ್ಮನ್ನ.
ಹಾ ಹಾ ಹಾ
ಮುಂದಿನ ಊರಿಗೆ ಹೋಗುಣ. ಆ ಊರಾಗ ಒಂದು ಹಾಳು ಬಿದ್ದ ಮನೀರಿ ಇರ್ತೈತೆ, ಒಂದ್ ಯಾವ ಚಪ್ರಿ ಇರ್ತೈತಿ.
ಹಾ ಹಾ
ಅದಕ್ಕ ಸುಣ್ಣ ಬಣ್ಣ ಬಡದ್ ನಮ್ಮದೊಂದು ಮಠ ಮಾಡಿಬಿಡೋಣ.
ಹಾ
ಮಠ ಮಾಡಿ ಮಠ ತಯಾರು ಮಾಡಿಬಿಡೋಣ.
ಹಾ.
ಅದ ಊರಾಗ ಸ್ವಲ್ಪ ನೀ ಪ್ರಚಾರ ಮಾಡ್ಬೇಕಾಗತ್ತ. ಹಾ, ನಾ ಗುರು ಅಕ್ಕಿನಿ, ನೀ ಶಿಷ್ಯಾಗ.
ಅಂದ್ರೆ ನೀ ಗುರು, ಮತ್ತ ನನ್ನ ಕೆಲಸ ಏನ?
ಅದ ಹೇಳೋದು, ಊರು ತುಂಬ ಪ್ರಚಾರ ಮಾಡೋದು.
ಏನತ್ತ ಮಾಡ್ಬೇಕು?
ಶ್ರೀ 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 ನಿಮ್ಮ ಊರಿಗೆ ನೋಡ್ರಿ, ಶ್ರೀ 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 101 ಶ್ರೀ ಗುದಲೆಪ್ಪ ಮಹಾಸ್ವಾಮಿಗಳು ಬಂದಾರ. ಬೇಡಿದವ್ರಿಗೆ ಬೇಡಿದ್ದನ್ನ, ಕೇಳಿದವ್ರಿಗೆ ಕೇಳಿದ್ದನ್ನ, ವರಕ ಕನ್ಯಾ, ಕನ್ಯಾಕ್ ವರ, ಪುತ್ರನ್ ಪ್ರಾಪ್ತಿ, ಮಕ್ಕಳ ಬಲ ಬೇಕಾದ್ರೆ ಬರ್ರಿಪ್ಪ ಅಂತ.
ಸುಮ್ಕೊಂಡ್ರ ಹುಚ್ಚು ಸುಳಿ ಮಗನ ಕೇಳ್ತಾನ ಕೇಳಿಲಿ. ಇದೆಲ್ಲಿ ಪುತ್ರನ ಪಾತ್ರಿ
ಇಲ್ಲ ನಿಮ್ಮ ಉಂಡ ಬರ್ರಿ. ಏ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ.
ಮಕ್ಕಳ ಕೊಡ್ತೀಯ
ಹ್ಞೂ, ಬ್ಯಾಗನೇ ಒಂದ್ ಏಳು ಹಿರಿದಿರ್ದು ಕೊಡ್ತೀನಿ ನಿಂಗೆ.
ಅಲ್ಲಿವ ಹೊಲಸಿ
ಏ ಅವಲೇ ಸ್ವಾಮಿಗಳು ಅಂದ್ರೆ ಏನು?
ಏನು?
ದೇವ್ರ ಜಂಟ್ ಇದ್ದಂಗ.
ಹಾ
ಆಡ್ರಟ್ಟ ಹಿಡಿದ್ ನಮ್ ಕೆಲಸ, ಕೊಡುದು ಬಿಡುದು ಅವನ್ ಕೆಲಸ.
ಹಾ, ಹೌದಾ ಅಜ್ಜ?
ಹಾ
ಹಂಗಾದ್ರೆ ನಮ್ಮ ಮಠ ಆತ. ನಮ್ಮ ಮಠಕ್ಕೆ ಮುದುಕಿಯಾರು ಬರ್ತಾರ, ಆಂಟಿಗಳು ಬರ್ತಾರ, ಹುಡುಗಿಯಾರು ಬರ್ತಾರ.
ಹಾ, ಬರ್ತಾರ್ ಬರ್ತಾರ್ ಬರ್ತಾರ್.
ಆಯಿಗಳೆಲ್ಲ ನಿನಗ, ಅಂಟಿ ಹುಡುಗಿಯಾರ ನನಗ.
ಏನಂದಿ?
ಅದ ಆಯಿಗಳೆಲ್ಲ ನಿನಗ, ಅಂಟಿ ಹುಡುಗಿಯರೆಲ್ಲ ನನಗ.
ಹಾ. ಏ ಬೋಡ್ಸಿಕೆ, ಗುರು ಯಾರ್ಲಿ?
ಇಲ್ಲಿ ಶಿಷ್ಯ ಯಾರ್ಲಿ?
ಅಲ್ಲ, ಗುರು ಇಲ್ಲಾರ ಶಿಷ್ಯ ಹಂಗಾದ್ಲಿ?
ನಾನ ಪ್ರಚಾರ ಮಾಡದ ಆ ಮಕ್ಕಳು ನಿನ್ನ ಮಠಕ್ಕೆ ಹೆಂಗ ಬಂದ್ರಲಿ?
ಏ, ಸುಮ್ಮನೆ ಜಗಳ ಆಡೋದು ಬೇಡ.
ಮತ್ತೇನ್ ಮಾಡೋಣ?
ಮೊದಲು ಮಠ ತಯಾರು ಮಾಡೋರು ನಡಿ.
ಮಠನ ಕಟ್ಸಿಲ್ಲ ನಾವಿನ.
ಹ್ಮ್, ಮತ್ತೆ ಈಗ ಜಗಳ ಆಡಕತ್ರ ಹೆಂಗ?
ಆಯ್ತು.
ನಡಿ.
ಇಂದಿನಿಂದ
ನಾನೇ ಕಳ್ಳಗುರು,
ನಾನೇ ಸುಳ್ಳ ಶಿಷ್ಯ.
ದೋಸ್ತಿಗೆ ದೋಸ್ತಿ,
ಎಲ್ಲದ್ರಾಗೂ 50-50.
ಎಲ್ಲಾದ್ರಾಗೂ ಬರ್ಬೇಡಪ್ಪ. ನೀ ಹಾಸಿಗೆ ತೊಗೊಂಡ್ ಬಾಜು ಬರೋ ಮಗನ ನೀ. ಎಲ್ಲಾದ್ರಾಗೂ ಇಲ್ಲ.
ಹ?
50-50, ದೋಸ್ತಿ ದೋಸ್ತಿ ಅಟ್ಟ. ಹಾ, ನಡೆ. ಹೇ ಹೇ ಲಾ ಲಾ ಲಾ. ಹೇ ಹೇ ಲಾ ಲಾ ಲಾ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಮನೆಯೆಂದು ಏತಕ್ಕೆ ಬೇಕು, ಊರೊಂದು ಏತಕ್ಕೆ ಬೇಕು? ಎಲ್ಲಿರಲಿ ನಮ್ಮ ಬಾಳಲಿ, ನನ್ನ ತಡೆಯರು ಯಾರು? ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.